ಯಾರೋ ನಮ್ಮನೆಗೆ ಬಂದಂಗೈತಲ್ಲ. ಓ, ಸೌಮ್ಯನು ರಾಜನು ಬಂದ್ರಲ್ಲ, ಏನಿದ್ದಕ್ಕಿದ್ದಂಗೆಯೇ. ತಡಿ, ಒಳಗೆ ಹೋಗೋದ ನಂಗೆ ಯಾಕೆ.
ಓ ಸೌಮ್ಯ ಇವಾಗ ಬಂದ್ಲೆ, ಬೈ ಕಡಿಕೆ. ಗಗನು ಬಪ್ಪ ಕಡಿಕೆ ಎಲ್ಲ ಅಪ್ಪ. ಹ್ಞೂ, ಇವಾಗ ಬಂದ್ರು ಕಣತೆ. ಚೆನ್ನಾಗಿದ್ದೀರಾ? ಹ್ಞೂ ಕಣವ, ಚೆನ್ನಾಗಿವ್ನಿ. ಎಲ್ಲ ಅವನು ಹೊರ್ಗಡೆ ಏನೋ ಬೈಕ್ ನಿಲ್ಲಿಸ್ತಿದ್ರು, ಬತ್ತಾವ್ರೆ.
ಅವ್ವ, ಚೆನ್ನಾಗಿದೆಯಾ?
ಕನ್ಲ ಮಗ, ಚೆನ್ನಾಗಿವ್ನಿ. ಒಂದು ಫೋನ್ ಮಾಡ್ಬಿಟ್ಟು ಬರೋದಲ್ವಾ, ಹಂಗೆ ಬಂದಿದ್ದೀರಲ್ಲ. ನಾನು ಹಂಗೆ ಹೇಳ್ದೆ ಫೋನ್ ಮಾಡ್ಬಿಟ್ಟು ಹೋಗೋದಾ ಅಂತ, ಇವರೇ ಅರ್ಜೆಂಟ್ ಮಾಡ್ಕೊ ಕರ್ಕೊ ಬಂದ್ಬಿಟ್ರು. ಅಯ್ಯೋ ಸುಮ್ಮನೆ ಅಂದೆ ಕಣವ, ಬಂದ್ರೇನು ಬಾ. ಅಯ್ಯೋ ನೀವು ಬರೋದು ಗೊತ್ತಾಗಿದ್ರೆ ಏನಾದರೂ ಅಡುಗೆ ಮಾಡಿಸಿರ್ಬೇಕನವ.
ಅಯ್ಯೋ ಪರವಾಗಿಲ್ಲ ಬಿಡವ, ಏನಾದದು ಹಂಗೆ ಬಂದರೆ ಏನು, ಸುಮ್ಮನಿರು. ಎಲ್ಲ ಅಣ್ಣನೂ ಅದಕ್ಕೇನುವೆ ಐಕ್ಳಿಲ್ಲವ, ಅಪ್ಪ ಕಾಣಿಸ್ತಾನೆ ಇಲ್ವಲ್ಲ ಯಾರುವೆ?
ಸೌಮ್ಯ ಇವಾಗ ಬಂದ? ರಾಜು ಇವಾಗ ಬಂದಪ್ಪ? ಗಗನು ಬಾ ಮಗ್ನೆ, ಬಾ ಮಗ್ನೆ.
ಅಯ್ಯೋ ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟವ್ರು ಇವರು. ನಾವು ಬಂದಿದ್ದು ನೋಡ್ಬಿಟ್ಟೆ ಒಳಗೆ ಹೋದ್ರು, ನಾನೇನು ನೋಡಿಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ಇನ್ನೇನು ಮಾಡೋಕ್ಕಾಗುತ್ತೆ, ಬಂದಾಗೆಲ್ಲ ಜಗಳ ತೆಗಿತಾಳೆ ಅಂತಾರೆ. ಸುಮ್ಮನೆ ಹ್ಞೂ ಅನ್ಕೊಂಡು ಹೋಗೋಕ್ಕೇನು, ಸುಮ್ಮನೆ ಹ್ಞೂ ಅಂತೀನಿ, ಏನು ಗೊತ್ತಿಲ್ಲ ಅನ್ನೋಳಂಗೆ. ಹಾಂ ಇವಾಗ ಬಂದು ಅಕ್ಕ ಚೆನ್ನಾಗಿದ್ದೀರಾ? ಅಯ್ಯೋ ಹಂಗೆ ಯಾಕೆ ನಿಂತಿದ್ದೀರಿ? ಬಾ ಮಗ, ಬಾ ಸೊಮ್ಮೆ ಕಡಿಕೆ. ಓಲೆ ಟೀ ಮಡಿಕಬ್ರಗು.
ನಮ್ಮ ಅತ್ತೆಗೆ ಇನ್ನು ಹಿಡಿಯೋಕ್ಕಾಯ್ಕಿಲ್ಲ ನಮ್ಮ ಅತ್ತೆ. ನಾವು ಹೆಂಗ ಆಡ್ತಾಳೆ ನೋಡು, ಕಿರಿ ಮಗ ಕಿರಿ ಸೊಸೆ ಬಂದ್ರೆ.
ಅದೇ ಏನ್ಲೇ ವೈಗುಡ್ತಾ ಇದೆಯಲ್ಲ?
ಅಯ್ಯೋ ಏನೂ ಇಲ್ಲ ಕಣತೆ, ನಾಷ್ಟನೇ ಆಗಿತ್ತಲ್ಲ, ನಾಷ್ಟನೇ ಹಾಕೊಡ್ತೀನಿ. ಟೀ ಬೇಕಾರೆ ನಾಷ್ಟ ತಿಂದ್ಮೇಲೆ ಮಾಡ್ಬೋದಲ್ವಾ?
ಅದಕ್ಕೆ ನಾಷ್ಟನೇ ಕೊಡಿ, ನಾಷ್ಟನೇ ತಿಂದ್ಬಿಡ್ತೀವಿ.
ಮಗ ನಾಷ್ಟನೇ ತಿಂತೀರಾ? ಸರಿ ಕಣ್ ಮಗ, ಆಯಿತು ಬನ್ನಿ ಮತ್ತೆ.
ಏನು ಅಣ್ಣ ಇಷ್ಟೊತ್ತಾದರೂ ಬರಲೇ ಇಲ್ವಲ್ಲದಕ್ಕೆ?
ಅಯ್ಯೋ ಹೊಲ್ತಕ್ ಹೋಗೋ ಕಣಪ್ಪ, ಹೊಲ್ತವ್ ಕೆಲಸ ಇರಕ್ಕಿಲ್ವಾ, ಮಾಡ್ತಾವ್ರೇನೋ ಪಾಪ, ಒಬ್ಬರೇ ಮಾಡ್ಬೇಕಲ್ಲ.
ಯಾಕಕ್ಕ ಮಾವ ಮಾಡಲ್ವಾ?
ಮಾವು ಕೈಲಿ ಅಷ್ಟು ಆಯ್ಕಿಲ್ಲ ಕಣ್ ಸೌಮ್ಯ, ಇವಾಗ ಏನು ಶಕ್ತಿ ಉಕ್ಕದ.
ಆದರೂ ಮಾವ ಸಪೋರ್ಟ್ ಮಾಡ್ತಾರೆ ಬಿಡಿ ನಿಮಗೆ, ನಮ್ಮಂಗಲ್ಲ.
ಹಿಂಗೆ ಬಿಟ್ರೆ ಇಬ್ಬರೂ ಬೇಕಾದ್ರೆ ಮಾತಿಗೆ ಮಾತು ನಡೆಸ್ಬಿಡ್ತಾರೆ. ತಡಿ ನಾನೇ ಡೈವರ್ಟ್ ಮಾಡಿಬಿಡ್ತೀನಿ. ಏ ಹೋಗಿ ನಾಷ್ಟ ತರೋಗಿ. ಅದೇನು ಮಾಡಿದ್ದೀರಿ?
ಅಯ್ಯೋ ಚಿತ್ರಾನ್ನ ಮಾಡಿದೆ ಕಣಪ್ಪ, ನಂಗೇನು ಗೊತ್ತು ನೀವು ಬರ್ತೀರಿ ಅಂತ ಚಿತ್ರಾನ್ನ ಮಾಡಿದೆ.
ಅದೇ ತರೋಗ್ರದಕ್ಕೆ ತಿನ್ನೋದಾ ಚಿತ್ರಾನ್ನ ಆದ್ರೇನು?
ಓಲೆ ತಂದು ಹಾಕೊಡು.
ಸರಿ ಕಣತೆ.